ಆತ್ಮೀಯ ವೀಕ್ಷಕರಿಗೆ ತ್ರಿವರ್ಣ ನ್ಯೂಸ್ ಪರವಾಗಿ ಸ್ವಾಗತ. ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಧರ್ಮಾಂಧ ಭಯೋತ್ಪಾದಕರ ಗುಂಡಿಗೆ ಬಲಿಯಾದ ನಮ್ಮ ಹಿಂದೂಗಳ ಹತ್ಯಾಕಾಂಡವನ್ನ ಖಂಡಿಸುವ ಮೂಲಕ ನಮ್ಮ ಕರ್ನಾಟಕದವರಾದ ಕನ್ನಡಿಗರಿಗೂ ಮತ್ತು ಹತ್ಯೆಯಾದ ಹಿಂದೂಗಳಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸುವ ನಿಟ್ಟಿನಲ್ಲಿ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ರಾಜ್ಯ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸಿ ಸಾರ್ಥಕತೆಯನ್ನ ಮೆರೆದಿದೆ.
ಎಣ್ಣೆ ಮೇಲೆ ಕೊಪ್ಪರಿಗೆ ಎಲ್ಲ ಹಾಕಿ ಸಾಯಿಸ್ತಾರೆ. ಇಂಥವೆಲ್ಲ ನಾವು ಕತೆ ಇನ್ನೊಂದ್ರಲ್ಲಿ ಕೇಳಿದ್ದೀವಿ. ಈ ಉಗ್ರರನ್ನ ಏನ್ ಮಾಡ್ಬೇಕು ಅಂದ್ರೆ, ಈ ಮಟನ್ ಅಂಗಡಿಯಲ್ಲಿ ಕೈಮಾ ಹೊಡಿತಾರಲ್ಲ, ಹಂಗ ಕೈಮಾ ಹೊಡೆದು ಸಾಯಿಸ್ಬೇಕು. ಯಾಕಂದ್ರೆ ಅಮಾಯಕರಾದಂತ ಜನಗಳನ್ನ ಕೇಳಿ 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 ನೀನು ಸಾಯಿಸಿದಾರೆ ಅಂದ್ರೆ ಅವರ ಮನಸ್ಥಿತಿ ಅಂತದಿರ್ಬೋದು, ಅವ್ರಿಗೆ ಸಪೋರ್ಟ್ ಮಾಡ್ತಾರಂತ ಇಂಥವ್ರು ಇರಬಹುದು. ನಾವು ಇದನ್ನ ಅವಲೋಕನ ಮಾಡ್ಬೇಕು. ಯಾಕಂದ್ರೆ ಇವತ್ತು ಪಾಕಿಸ್ತಾನದಿಂದ ಎಷ್ಟೋ ಜನ ನಮ್ಮ ಭಾರತ ದೇಶಕ್ಕೆ ಆರೋಗ್ಯದ ವಿಚಾರದಲ್ಲಿ ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಳೋದಕ್ಕೆಲ್ಲ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಒಬ್ಬೇ ಒಬ್ಬ ಭಾರತೀಯ ಯಾವತ್ತು ಒಬ್ಬ ಪಾಕಿಸ್ತಾನದವ್ರನ್ನ ನಾವು ಅವ್ರ ಮೇಲೆ ಹಲ್ಲೆ ಮಾಡಿಲ್ಲ. ಒಂದು ಜನ ಬುದ್ಧಿ ಕಲಿಬೇಕು.
ಧೂಳೇನೋ ಇರ್ತಿದೆ.
ಹೊರಗಡೆಯಿಂದ ಬಂದಂತ ಯಾರು, ಅವನು ಏನು, ಅವನು ನಮ್ಮ ಹತ್ರ ಯಾವ ರೀತಿ ರಿಯಾಕ್ಟ್ ಮಾಡ್ತಾನೆ, ನಾವು ಅವ್ರಿಗೆ ಆ ರೀತಿ ರಿಯಾಕ್ಟ್ ಮಾಡ್ಬೇಕು.
ಆಮೇಲೆ ಬೆಳಕಿರ್ತಿದೆಯಲ್ಲ ಚಂದ್ರಣ್ಣ, ಅದು ಸ್ವಲ್ಪ ಬ್ರೈಟ್ ಬರ್ತಿದೆ.
ಮುಳ್ಳನ್ನ ಮುಳ್ಳಿಂದಲೇ ತೆಗಿಬೇಕು. ದಯಮಾಡಿ ಎಲ್ಲ ಸಾರ್ವಜನಿಕರು ಎಚ್ಚೆತ್ಕೊಡ್ರಿ. ಇಲ್ಲಿ ನಮ್ಮಲ್ಲೂ ನಾವು ಇಲ್ಲಿ ಯಾವುದೇ ಧರ್ಮದ ಬಗ್ಗೆ ಆಗ್ಲಿ ಇನ್ನೊಂದು ಧರ್ಮದ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಶತ್ರು ಇವಾಗ ಅಲ್ಲಿ ನಮ್ಮ ಉಗ್ರವಾದಿಗಳಿಗೆ ನಮ್ಮ ದೊಡ್ಡಬಳ್ಳಾಪುರದಲ್ಲೇ ಆಗಲಿ ಯಾರೇ ಸಪೋರ್ಟ್ ಮಾಡಿದ್ರು ಅವ್ರು ನಮ್ಗೆ ಅವರು ಟೆರರಿಸ್ಟೇ. ಆ ಹಿಂದೂ ಆಗ್ಬೋದು, ಮುಸ್ಲಿಂ ಆಗ್ಬೋದು, ಸಿಖ್ ಆಗ್ಬೋದು, ಜೈನೀಸ್ ಆಗ್ಬೋದು, ಎನಿವನ್ ಯಾರೇ ಆಗ್ಬೋದು, ಯಾವ ಧರ್ಮನೇ ಆಗ್ಬಿಡ್ಲಿ, ಯಾವ ಧರ್ಮದಲ್ಲಿ ಯಾರು ಒಬ್ಬ ಮನುಷ್ಯನ ಸಾಯಿಸ್ರಿ ಇನ್ನೊಂದ್ ಮಾಡ್ರಿ ಅಂತ ಯಾವ ಧರ್ಮದಾಗೂ ಹೇಳಿಲ್ಲ. ಅಂತದ್ರಲ್ಲಿ ಇವ್ರು ಇಂಥ ಪೈಶಾಚಿಕ ಕೃತ್ಯಗಳನ್ನ ಮಾಡ್ತಾರೆ ಅಂದವಾಗ ನಾವೇನ್ ಮಾಡ್ಬೇಕು? ನಾವು ತಾನೇ ಎಚ್ಚೆತ್ಕೊಳ್ಬೇಕು. ಹಾಗಾಗಿ ನಾವು ಯಾವುದೇ ಹೊಸ ಮುಖಗಳನ್ನ ಯಾರೇ ಆಗ್ಲಿ ಮನೆಗಳಿಗೆ ಬಾಡಿಗೆಗಳು ಬಂದವಾಗ ಅಥವಾ ಇನ್ನಿತರ ಇನ್ನೊಂದು ಮತ್ತೊಂದು ಬಂದಾಗ ನಾವು ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಯಾಕಂದ್ರೆ ಕಾಲ ಕೆಟ್ಟೋಗಿದೆ, ಕಾಲ ಕೆಟ್ಟೋಗಿದೆ, ನಂಬಿ ಕೆಡ್ತಾ ಇದ್ದೀವಿ. ಹಂಗಾಗಿ ಎಲ್ಲರೂ ತಮ್ಮ ತಮ್ಮ ಮನೆಗಳ ಹತ್ರ ಆಗ್ಬಹುದು ಅಥವಾ ತಮ್ಮ ತಮ್ಮ ಕೇರಿಗಳಲ್ಲಾಗ್ಬೋದು, ತಮ್ಮ ತಮ್ಮ ಊರುಗಳಲ್ಲಾಗ್ಬಹುದು. ಯಾರು ನಮಗೆ ಅನು ಅನುಮಾನಾಸ್ಪದವಾಗಿ ಕಾಣಿಸ್ತಾರೆ, ಓಡಾಡ್ತಾರೆ ಅಂದ್ರೆ ಸ್ಥಳೀಯ ನಾವು ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ನೀಡಿ ನಾವು ಅವ್ರ ಜೊತೆ ಸಹಕಾರ ಮಾಡಬೇಕು. ನಾವೆಲ್ಲದಕ್ಕೂ ದೇಶದ ಮಿಲಿಟರಿನ ತಗೊಳ್ಳೋದಲ್ಲ, ಅವ್ರೇನ್ ಮಾಡ್ತಾರೆ, ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇದ್ದಾರೆ, ನಮ್ಗೆ ಆ ರಿಪೋರ್ಟ್ ಕೊಟ್ಟಿಲ್ಲ, ಈ ರಿಪೋರ್ಟ್ ಕೊಟ್ಟಿಲ್ಲ, ಇದೆಲ್ಲ ರಾಜಕೀಯದವ್ರು ನಾಟಕ ರೀ. ರಾಜಕೀಯದವ್ರು ಹೇಳ್ತಾರೆ, ಬೇಹುಗಾರಿಕೆ ಸಂಸ್ಥೆ ಏನ್ ಮಾಡ್ತು, ಅವ್ರು ವೈಫಲ್ಯ ಆಗೋಯ್ತು ಅಂತಾರೆ. ಇವ್ರ ಸರ್ಕಾರ ನಡೆಸಿದಾಗ ಅದೇ ತರನ ಮಾಡಿದವಾಗ ಅವಾಗ ಎಲ್ಲ ರಾಜಕೀಯ ಪಕ್ಷದವರು ಅವ್ರು ಇವ್ರ ಮೇಲೆ ಹೇಳ್ತಾರೆ, ಇವ್ರು ಅವ್ರ ಮೇಲೆ ಹೇಳ್ತಾರೆ. ಇದು ರಾಜಕೀಯದಲ್ಲ, ಇಲ್ಲಿ ಅಮಾಯಕರ ಪ್ರಾಣ ಹೋಗುತ್ತೆ.
ಹಂಗಾಗಿ ನಾವು ಪೊಲೀಸವ್ರ ಜೊತೆ, ನಾವು ಅವರ ಜೊತೆ ಸಂಬಂಧ, ಸ್ನೇಹ ಸಂಬಂಧ ಚೆನ್ನಾಗಿ ಇಟ್ಕೊಂಡಿರ್ಬೇಕು. ಅವರು ನಮ್ಗ ನಮ್ಗೋಸ್ಕರ ಇರೋದು, ನಾವು ಪೊಲೀಸವ್ರ ಜೊತೆನೇ ಇರೋದು. ಹಂಗಾಗಿ ಏರೇ ಅನುಮಾನಾಸ್ಪದವಾಗಿ ಯಾರೇ ಕಾಣಿಸ್ಲಿ, ಇಲ್ಲ ಹೊಸದಾಗಿ ಯಾರೋ ಬಂದಿರ್ತಾರೆ, ಅವ್ರು ನಮ್ಗೆ ತಿಳಿದಿರಲ್ಲ, ಅವ್ರ ಬಗ್ಗೆ ಪೊಲೀಸ್ ಸ್ಟೇಷನ್ ನಾವು ಮಾಹಿತಿ ಕೊಡ್ಬೋದು. ಪ್ರವಾಸಿಗಳಿಗೆ ಹೋದಾಗ ಎಲ್ಲೋ ಈ ತರ ಆಗೋಗ್ಬಿಟ್ರೆ ಅದು ತುಂಬಾ ಮನ್ಸಿಗೆ ನೋವಾಗುತ್ತೆ. ಯಾಕಂದ್ರೆ ಅವ್ರು ಕೇಳಿ ಕೇಳ ಮಕ್ಕಳು ಎಳೆ ಮಗು ಇರೋಂಥದ್ದು ಅವ್ರು ಚಂದ್ರರಾವ್ ಅಂತ, ಆ ಮಧುಸೂದನ್ ರಾವ್ ಅವ್ರ ಮಗು, ಎಳೆ ಮಗು ಆ ಅಮ್ಮನ್ಗೆ ಆ ಬಿಟ್ಬಿಡ್ರಿ ಬಿಟ್ಬಿಡ್ರಿ ಅದನ್ನು ಬಿಡ್ದಂಗೆ ಕೇಳಿ ಕೇಳಿ ಗುಂಡು ಹೊಡೆದವ್ರಂದ್ರೆ ಅವರ ಮನಸ್ಥಿತಿನ ಯಾವ ರೀತಿ ಇರ್ಬೋದು. ನಮ್ಗೆ ಒಂಥರ ಮೈಯೆಲ್ಲ ಒಂಥರ ಇದಾಗುತ್ತೆ. ಹಾಗಾಗಿ ಇರ್ಲಿ, ನಾವು ಭಾರತ ಸರ್ಕಾರವನ್ನ ಆ, ಹಾಗೂ ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಒಂದು ಪತ್ರ ಮುಖಾಂತರವನ್ನ ನಾವು ಬರೆದು ಸಾರ್ವಜನಿಕರಿಂದ ಸಹಿಯನ್ನ ಸಂಗ್ರಹ ಮಾಡಿ ಅವ್ರಿಗೆ ನಾವು ರಿಜಿಸ್ಟರ್ ಪೋಸ್ಟ್ ಅನ್ನು ಮಾಡ್ತೀವಿ. ರಿಜಿಸ್ಟರ್ ಪೋಸ್ಟ್ ಮಾಡಿ ಆ ಏನು ಈ ಉಗ್ರರಿದ್ದಾರೆ, ಅವ್ರಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ತಕ್ಕ ಶಾಸ್ತ್ರಿ ಮಾಡ್ಲಿ ಅಂತ ಹೇಳ್ತಾ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.